Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ರಾಜ್ಯ ರಾಜಕಾರಣದ ವಿಚಾರದಲ್ಲಿ Mallikarjuna Kharge ಅವರು ಒಂದು ಸ್ವಲ್ಪ ಬೇಸರ ಆಗಿದಾರ ಅಂತ ಅನಿಸ್ತಾ ಇದೆ ಸರ್. ಅವರ ಮಾತುಗಳನ್ನು ನೋಡಿದಾಗ ಎಲ್ಲ ಹೇಳಿದ್ದಾಗಿದೆ.
ನಾನು ಹೇಳಿದ್ದೆಲ್ಲ ಹೇಳಿದ್ದೀನಿ ಅಂತ ನಿನ್ನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನೇನು ಇಲ್ಲ ಹೇಳೋದು.
ಅಲ್ಲ, ಅವರು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅಂದರೆ ಅವರೇ ನಮಗೆ ಹೈಕಮ್ಯಾಂಡು. ಅವರ ಜೊತೆಯಲ್ಲಿ ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಅವರು ನೇತೃತ್ವದಲ್ಲಿ ಇದ್ದಾರೆ. ಅವರೆಲ್ಲರೂ ಸೇರಿ ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ. ಅದಕ್ಕಾಗಿ ಅವರು ಈ ಗೊಂದಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ.
ಸರ್, ಇನ್ನೊಂದು ರಾಜಣ್ಣ ಅವರು ಎಂಟು ಪುಟದ ಪತ್ರವನ್ನ ಹೈಕಮಾಂಡ್ಗೆ ಬರ್ದಿರೋದನ್ನ ಯಾವ ತರ ನೋಡ್ತೀರಿ ಸರ್? ಯಾಕಂದ್ರೆ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಬರ್ದಿದ್ದಾರೆ ಅವರು.
ಅವ್ರು ಬರೆದಿರೋದು ನಮ್ಗೆ ಯಾರಿಗೂ ತೋರಿಸಿಲ್ಲಲ್ಲ, ನಾವು ಎಲ್ಲೂ ನೋಡಲಿಲ್ಲಪ್ಪ, ನಾನು ನೋಡಿಲ್ಲ ನಾನು ನೋಡಿಲ್ಲ ನೋಡಿ ಅದನ್ನು ತಿಳ್ಕೊಂಡು ಆಮೇಲೆ ಹೇಳ್ತೀನಿ.
ಬಿ ಎಲ್ ಎಗಳನ್ನ ಸರಿಯಾದ ಸೂಕ್ತ ಬಿ ಎಲ್ ಎಗಳನ್ನ ನೇಮಕ ಮಾಡದ ಹಿನ್ನೆಲೆಯಲ್ಲೇ ವೋಟ್ ಚೋರಿ ಆಗಿದೆ.
ಯಾಕೆಂದರೆ ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ.
ಇನ್ನೂ ಕೆಲವು ಸ್ಥಾನ ಗೆಲ್ತಿದ್ವಿ ನಾವು, ಕೆಲವು ಕಡೆ ಹಿನ್ನಡೆ ಆಗಿದೆ, ಇವೆಲ್ಲ ಬರೆದಿದ್ದಾರೆ ಸರ್. ಕೆಪಿಸಿಸಿ ಅಧ್ಯಕ್ಷ
ಅದೆಲ್ಲ ನಾನು ಡೀಟೇಲ್ ನೋಡಿ ಆಮೇಲೆ ಉತ್ತರ ಕೊಡ್ತೀನಿ.
Siddaramaiah ಅವ್ರನ್ನ ಕೈ ಬಿಟ್ರೆ ತುಂಬಾ ಡ್ಯಾಮೇಜ್ ಆಗುತ್ತೆ ಅಂತಾನೂ ಅದರಲ್ಲಿ ಬರೆದಿದ್ದಾರೆ.
ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಹೇಸ್ಟಿಯಾಗಿ ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ. ಅದಕ್ಕೆ ಅವರಿಗೆ ಸಲಹೆ ಕೊಟ್ಟಿದ್ದೇವೆ, ಕಂಪ್ಲೈ ಮಾಡಿ ಆ ನಂತರ ಮಾಡ್ಬೋದು.
ಸರ್, ಅವ್ರು ಕೆ ಸಿ ಎ ಸ್ಪಂದಿಸಬೇಕು ಅಂತಂದ್ರೆ ಯಾವ ಥರ ಸರ್? ಅಂತಂದ್ರೆ ಅವರು ಸ್ಟೇಡಿಯಂ ಸೆಕ್ಯೂರಿಟಿನ ಅಥವಾ ಗೇಟ್ ಆ ಥರ.
ಇಲ್ಲ, ಅದೆಲ್ಲ ಹದಿನೇಳು ರೆಕಮೆಂಡೇಶನ್ಸು ಅವರಿಗೆ ಕಳಿಸಿದ್ದಾರೆ. ಅದನ್ನಲ್ಲಿ ಏನು ಮುಖ್ಯವಾದಂಥದ್ದು ಏನಿದೆ ಅನ್ನೋದನ್ನು ನೋಡಿ ಅದನ್ನು ನಮ್ಮ ಕಮಿಷನರ್ ತಿಳಿಸಿದ್ದಾರೆ ಅವ್ರಿಗೆ. ಅದನ್ನು ಕಂಪ್ಲೈ ಮಾಡಿದರೆ ಆಮೇಲೆ ಹಂತ ಹಂತವಾಗಿ ಮಾಡೋದಕ್ಕೆ ಆಗ್ತದೆ.
ಸರ್, ರಾಜ್ಯ ರಾಜಕಾರಣದ ವಿಚಾರದಲ್ಲಿ Mallikarjuna Kharge ಅವರು ಒಂದು ಸ್ವಲ್ಪ ಬೇಸರ ಆಗಿದಾರ ಅಂತ ಅನಿಸ್ತಾ ಇದೆ ಸರ್. ಅವರ ಮಾತುಗಳನ್ನು ನೋಡಿದಾಗ ಎಲ್ಲ ಹೇಳಿದ್ದಾಗಿದೆ.
ನಾನು ಹೇಳಿದ್ದೆಲ್ಲ ಹೇಳಿದ್ದೀನಿ ಅಂತ ನಿನ್ನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನೇನು ಇಲ್ಲ ಹೇಳೋದು.
ಅಲ್ಲ, ಅವರು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅಂದರೆ ಅವರೇ ನಮಗೆ ಹೈಕಮ್ಯಾಂಡು. ಅವರ ಜೊತೆಯಲ್ಲಿ ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಅವರು ನೇತೃತ್ವದಲ್ಲಿ ಇದ್ದಾರೆ. ಅವರೆಲ್ಲರೂ ಸೇರಿ ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ. ಅದಕ್ಕಾಗಿ ಅವರು ಈ ಗೊಂದಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ.
ಸರ್, ಇನ್ನೊಂದು ರಾಜಣ್ಣ ಅವರು ಎಂಟು ಪುಟದ ಪತ್ರವನ್ನ ಹೈಕಮಾಂಡ್ಗೆ ಬರ್ದಿರೋದನ್ನ ಯಾವ ತರ ನೋಡ್ತೀರಿ ಸರ್? ಯಾಕಂದ್ರೆ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಬರ್ದಿದ್ದಾರೆ ಅವರು.
ಅವ್ರು ಬರೆದಿರೋದು ನಮ್ಗೆ ಯಾರಿಗೂ ತೋರಿಸಿಲ್ಲಲ್ಲ, ನಾವು ಎಲ್ಲೂ ನೋಡಲಿಲ್ಲಪ್ಪ, ನಾನು ನೋಡಿಲ್ಲ ನಾನು ನೋಡಿಲ್ಲ ನೋಡಿ ಅದನ್ನು ತಿಳ್ಕೊಂಡು ಆಮೇಲೆ ಹೇಳ್ತೀನಿ.
ಬಿ ಎಲ್ ಎಗಳನ್ನ ಸರಿಯಾದ ಸೂಕ್ತ ಬಿ ಎಲ್ ಎಗಳನ್ನ ನೇಮಕ ಮಾಡದ ಹಿನ್ನೆಲೆಯಲ್ಲೇ ವೋಟ್ ಚೋರಿ ಆಗಿದೆ.
ಯಾಕೆಂದರೆ ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ.
ಇನ್ನೂ ಕೆಲವು ಸ್ಥಾನ ಗೆಲ್ತಿದ್ವಿ ನಾವು, ಕೆಲವು ಕಡೆ ಹಿನ್ನಡೆ ಆಗಿದೆ, ಇವೆಲ್ಲ ಬರೆದಿದ್ದಾರೆ ಸರ್. ಕೆಪಿಸಿಸಿ ಅಧ್ಯಕ್ಷ
ಅದೆಲ್ಲ ನಾನು ಡೀಟೇಲ್ ನೋಡಿ ಆಮೇಲೆ ಉತ್ತರ ಕೊಡ್ತೀನಿ.
Siddaramaiah ಅವ್ರನ್ನ ಕೈ ಬಿಟ್ರೆ ತುಂಬಾ ಡ್ಯಾಮೇಜ್ ಆಗುತ್ತೆ ಅಂತಾನೂ ಅದರಲ್ಲಿ ಬರೆದಿದ್ದಾರೆ ಸರ್.
Okay,
ಹೊಸ ವರ್ಷದ
One in English. One in English.
thank you thank you.
ಆಚರಣೆಗೆ ಮಾರ್ಗಸೂಚಿ
ಅಲ್ಲಿ ಅಲ್ಲೆಲ್ಲ ಕಾಯ್ತಾ ಇದ್ದಾರೆ ರೀ.
Sir, one in English. Sir, sir, one in English.